ಲಕ್ಷ್ಮೀ ಮಹಾಲಕ್ಷ್ಮಿ ಅನ್ನೋ ಒಂದು ಸಾಂಗಿಗೆ ನಾನು ರೀಲ್ಸ್ ಮಾಡಿದ್ದೀನಿ. ಸೊ
ಅಲ್ಲಿ ನಮ್ಮವ್ರು ಈಗ ಇಷ್ಟು ಆಗತ್ತನ್ರಿ.
Star, star, star. Mama, mama.
Hi hello, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. So welcome back to my channel Jyothishri Vlogs. So ನೋಡ್ಬೋದು ಇವಾಗ ನನ್ನ ಕೆನ್ನೆ ತುಂಬ ಅರಿಶಿನ. ಇವತ್ತು ಗೊತ್ತಾಗುತ್ತೆ ನನ್ನ ಗೆಟಪ್ ನೋಡಿ ನಿಮಗೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಹಾಗಾಗಿ ನಮ್ಮ ಮನೇಲಿ ಪೂಜೆ ಪುನಸ್ಕಾರಗಳೆಲ್ಲ ಆದವು. ಸೊ ಮುತ್ತೈದೆಯರು ಬಂದು ಕೂಡ ಉಡಿ ತುಂಬಿಕೊಂಡು ಊಟ ಮಾಡಿಕೊಂಡು ಹೋದರು. ಸೊ ನಾನು ಇವಾಗ ಲಾಗ್ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆದು ಪೂಜೆದು ಲಾಗು ಹಂಚ್ಕೊಳ್ಳಿಲ್ಲ, because ಎಲ್ಲ ಗೊತ್ತಲ್ವ ಪೂಜೆ ಅಂದ ತಕ್ಷಣ ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತ. ಸೊ ಅದ್ರ ಗದ್ದಲ ನನಗೆ ಲಾಗ್ ಮಾಡಲಿಕ್ಕೆ ಆಗಿಲ್ಲ. ಸೊ ಅಡುಗೆ ರೆಸಿಪಿ ಕೂಡ ನಾನು ಅಷ್ಟನ್ನು ಶೇರ್ ಮಾಡಿಲ್ಲ, because ಹೋಳಿಗೆದು ಎಲ್ಲ ಡಿಶಸ್ ಇರುತ್ತೆ, ಎಲ್ಲರೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಅದ್ರದ್ದು ಏನಷ್ಟು ಕ್ಲಿಪ್ಸ್ನ ತಗೊಂಡಿಲ್ಲ. ಆ್ಯಂಡ್ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಅಂತ ಪರ್ಟಿಕ್ಯುಲರಾಗಿ ಮಾಡೋದಿಲ್ಲ, ಬಟ್ ಒಂದು ಲಕ್ಷ್ಮೀ ಪೂಜೆ ಅಂತ ಹೇಳಿ ಶುಕ್ರವಾರ ದಿನ ಪೂಜೆ ಮಾಡಿ ಮುತ್ತೈದರಿಗೆ ಈ ಈ ವಾರ ಮುಗಿಸ್ಬಿಡೋಣ ಅಂತ ಹೇಳಿ ನಾನು ಒಂದು ಇಬ್ಬರು ಜನಕ್ಕೆ ಮುತ್ತೈದರಿಗೆ ಕರೆಸಿ ಉಡಿ ತುಂಬಿ ಅವರಿಗೆ ಊಟ ಮಾಡಿಸಿ, ಸೊ ಈ ಒಂದು ಲಕ್ಷ್ಮೀ ವ್ರತವನ್ನು ಈ ಶುಕ್ರವಾರ ನಾನು ಮಾಡಿರುವುದು. ಸೊ ನಮ್ಮ ಮನೇಲಿ ಯಾವ ಥರದ ಲಕ್ಷ್ಮೀ ಪೂಜೆ ಮಾಡಿದ್ದೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ ಪೂಜೆನ. ಆ್ಯಂಡ್ ಆಲ್ಮೋಸ್ಟ್ ಎರಡು ಗಂಟೆ ಆಗ್ತಾ ಬಂತು, ಒಂದು ಮೂರು ಗಂಟೆಗೆ ಎದ್ದಿದ್ದು ನಾವು. ಸೊ ಇವಾಗ ಸ್ವಲ್ಪ ಬ್ರೇಕ್ ಸಿಕ್ಕಿದೆ ನನಗೆ. ಸೊ ಎಸ್, ಇನ್ನು ನಾವು ಊಟ ಮಾಡಬೇಕು. ಎಸ್, ಇನ್ನು ಊಟ ಮಾಡಿ ನೋಡೋಣ ನೆಕ್ಸ್ಟ್ ಏನಾದರೂ ರೆಸಿಪಿ ಶೇರ್ ಮಾಡೋದಾದರೂ ಅಥವಾ ಏನಾದರೂ ಲಾಗ್ ಯಾವ ಥರ ಹೋಗುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಸಿಗ್ತೀನಿ.
ನಮ್ಮನೆಯ ಲಕ್ಷ್ಮಿ ಪೂಜೆ ಈ ಥರ ಆಗಿತ್ತು ನೋಡ್ರಿ. ಸೊ ಸಿಂಪಲ್ಲಾಗಿ ಅಚ್ಚುಕಟ್ಟಾಗಿ ಶಾಸ್ತ್ರೋತ್ತರವಾಗಿ ಯಾವ ಥರ ಮಾಡಬೇಕೋ ಅಷ್ಟು ಮಾಡಿದ್ದೀನಿ. ಇದು ಪ ಮಡ್ಲಕ್ಕಿ ತುಂಬುವಂಥದ್ದು ಎಲ್ಲ ಸಾಮಗ್ರಿಗಳು. ಕೆಲವೊಂದು ಜನ ತುಂಬ ಆಡಂಬರವಾಗಿ ಮಾಡ್ತಾರೆ, ಕೆಲವೊಂದು ಜನ ತೀರಾ ಸಿಂಪಲ್ಲಾಗಿ ಮಾಡ್ತಾರೆ. ನಾನು ಒಂದು ಮೀಡಿಯಮ್ ರೇಂಜಲ್ಲಿ ಮಾಡಿದ್ದೀನಿ. ನಮ್ಮ ನಮ್ಮ ಭಕ್ತಿ ಅನುಸಾರವಾಗಿ ಮಾಡುವಂಥದ್ದು, ಶ್ರದ್ಧೆ ಇಟ್ಟು ಲಕ್ಷ್ಮೀ ಪೂಜೆನ. ಇಲ್ಲಿ ನೋಡ್ರಿ, ನಾನು ಮುತ್ತೈದೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ಅರಿಶಿನವನ್ನೇ ನಾವೇನು ಕಲಿಸ್ಕೊಂಡಿರ್ತೀವೋ ಅದನ್ನು ಕೈಗೆ ಮತ್ತು ಅವ್ರಿಗೆ ಕಾಲಿಗೆ ಮತ್ತು ಕೆನ್ನೆಗೆ ಈ ಥರದ್ದೆಲ್ಲ ಸವರುವಂಥದ್ದು. ಸೊ ನಾನು ಪ್ರತಿ ವರ್ಷ ಐದೈದು ಮುತ್ತೈದೆಯರಿಗೆ ಮಾಡ್ತೀನಿ. ಬಟ್ ಒಂದು ಎರಡು ವರ್ಷ ಆಯಿತು, ಎರಡು ಮೂರು ವರ್ಷ ಆಯಿತು ಇಬ್ಬರಿಗೆ ಮಾಡ್ತಾ ಇರೋದು. Because ಮಗು ಜೊತೆ ಅಂದರೆ ಪೂಜೆ ಎಲ್ಲ ಮಾಡಿಕೊಂಡು ಮನೆಯದು ಅಡುಗೆ ಮಾಡಿಕೊಂಡು ಐದು ಜನರಿಗೆ ಸ್ವಲ್ಪ ಹೆವಿಯಾಗಿ ಬರುತ್ತೆ, ಅದು ಒಂದಾಯಿತು. ಇನ್ನೊಂದು ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ಬಟ್ ಐದೇ ಜನ ಮುತ್ತೈದೆಯರು ಕರೆಕ್ಟ್ ಟೈಮ್ಗೆ ಬರೋಂಗಿಲ್ಲ ಕೆಲವೊಬ್ಬರು. ಸೊ ಹಾಗಾಗಿ ಯಾವುದಕ್ಕೂ ಸುಮ್ಮನೆ ಟೆನ್ಷನ್ ಬೇಡ ಅಂಥೇಳಿ ಇಬ್ಬರಿಗೆ ಮಾಡ್ತಾಯಿದ್ದೀನಿ ನಾನು. ಸೊ ಇಲ್ಲಿ ನೋಡಿ, ಅವ್ರು ನೆಕ್ಸ್ಟು ಬಂದು ಇವರಿಬ್ಬರು ನಮ್ಮ ಮನೆ ನೇಬರ್ಸ್ ಇವರು. ಸೊ ಇಬ್ರಿಗೂ ನಾನು ಅರಿಶಿನ ಕಾಲಿಗೆ, ಕ ಕೆನ್ನೆಗೆ ಮತ್ತು ಕೈಗೆ ಈ ಥರದೆಲ್ಲ ಹಚ್ಚಿ ಹಚ್ಚಿದೆ. ಆ್ಯಂಡ್ ಅವರು ಕೂಡ ನಮಗೆ ಈ ಥರ ವಾಪಸ್ ಹಚ್ತಾರೆ. ಸೊ ಕಾಲಿಗೆ, ಕೆನ್ನೆಗೆ, ಕೈಗೆ. ಇದು ಉತ್ತರ ಕರ್ನಾಟಕದಲ್ಲಿ ಈ ಥರ ಸಂಪ್ರದಾಯಗಳಿರುತ್ತೆ ನೋಡಿ. ಸೊ ಅರಿಶಿನ ಕುಂಕುಮ ಹಚ್ಚಾದ್ಮೇಲೆ ಆಮೇಲೆ ನಾವೇನು ಅವ್ರಿಗೆ ಮಡ್ಲಕ್ಕಿ ತುಂಬಬೇಕಂತ ಏನು ಒಂದು ಬ್ಲೌಸ್ ಪೀಸ್ ಆಗಲಿ ಆ್ಯಂಡ್ ಬಾಳೆಹಣ್ಣು, ಒಂದು ತಾಂಬೂಲ ಒಂದು ಏನೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವೋ ಅದನ್ನೆಲ್ಲ ಇವಾಗ ಕೊಡುವಂಥ ಸಮಯ. ಸೊ ನಾನು ಇವಾಗ ಅವ್ರಿಗೆ ಹೂವನ್ನು ಕೊಟ್ಟೆ ನೋಡಿ. ಆ್ಯಂಡ್ ಇಲ್ಲಿ ಬಳೆಗಳು ಕರೆಕ್ಟ್ ಸೈಜು ಕೊಡಿ ಅಂತ ನಾನು ಹೇಳಿದ್ದೆ ಬಳೆಗಾರ್ತಿಗೆ. ಬಟ್ ಅವಳು ಸ್ವಲ್ಪ ಕಲರ್ ನಾನು ಎರಡು ಮಿಕ್ಸಲ್ಲಿ ತೊಗೊಂಬಂದಿದ್ದೆ, ಒಂದು red and green combination colour ಮಿಕ್ಸಲ್ಲಿ ತೊಗೊಂಬಂದಿದ್ದೆ. But hopefully ಅದು ಸಾರಿ ಅದು ಆಟೋಮೆಟಿಕ್ಲಿ ಬಂದುಬಿಡ್ತು ಅವ್ರಿಗೆ. ನಾನು ಅಂದ್ಕೊಂಡಿದ್ದೆ ಮೇ ಬಿ ಬರುತ್ತೋ ಇಲ್ಲೋ ಅಂತ, ಬಟ್ ಹೇಗೋ ಅಡ್ಜಸ್ಟ್ ಮಾಡಿ ಹಾಕ್ಕೊಂಡ್ರು ಪಾಪ ಇಬ್ಬರೂ ಬಳೆಗಳನ್ನು. ಸೊ ಟೆನ್ಷನ್ ಆಗ್ತಾಯಿತ್ತು ನನಗೆ, ಬಳೆ ತೊಗೊಂಬಂದಿದ್ದೀನಿ ಇವ್ರಿಗೆ ಬರುತ್ತೋ ಇಲ್ಲೋ ಅಂಥೇಳಿ. ಅದನ್ನು ಉಡೇಲಿ ಇಟ್ಕೊಡ್ತಾರೆ, ಬಟ್ ನಾನು ಇರಲಿ ಉಡೇಲಿ ಏನಕ್ಕೆ ಕೊಡಬೇಕು, ಸುಮ್ಮನೆ ಕೈಯಲ್ಲಿ ಹಾಕ್ಕೊಳ್ಳಿಕ್ಕೆ ಕೊಟ್ಟರಾಯ್ತು ಅಂತೇಳಿ ಸ್ವಲ್ಪ ದೊಡ್ಡ ಸೈಜಲ್ಲಿ ತೊಗೊಂಬಂದಿದ್ದೆ. ಸೊ ಅದು ಇಬ್ರಿಗೂ ಕರೆಕ್ಟಾಗಿ ಅಂದರೆ ಪಾಪ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಂಡ್ರು. ಸೊ ಇಲ್ಲಿ ಇವಾಗ ಬಳೆನೂ ಕೂಡ ಹಾಕ್ಕೊಂಡ್ರು ಅವರು. ಇನ್ನು ನಾನೇನು ಅದೇನು ಮಡ್ಲಕ್ಕಿ ಬ್ಲೌಸ್ ಪೀಸ್ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಕೊಡ್ತೀನಿ. ಈ ಲೇಡೀಸ್ಗೆ ನೋಡಿರಿ ಡೈಲಿ ಸ್ಯಾರಿ ಉಡೋ ರೂಢ ಇರಲಿಲ್ಲ ಇರಲಿಲ್ಲ ಅಂದರೆ ಈ ಥರ ನೋಡಿರಿ ಬರೀ ಸೆರ್ಗ ಅದು ಕೆಳಗೆ ಬೀಳುತ್ತೆ, ಅದನ್ನು ನೀಟಾಗಿ ಸರಿಪಡಿಸ್ಕೊಳ್ಳೋದ್ರಲ್ಲೇ ನಮ್ಗೆ ಅರ್ಧ ಸ್ಯಾರಿದು ಫುಲ್ಲು ಹೆವಿ ಆಗಿಬಿಡ್ತೈತಿ. ಸೊ ಯಾವಾಗಾದರೂ ಒಂದು ಸರ್ತಿ ಸ್ಯಾರಿ ಹಾಕ್ಕೊಂಡ್ಮೇಲೆ ಈ ಥರ ಸ್ಯಾರಿದು ಪ್ರಾಬ್ಲಮ್ ಆಗ್ತೈತೆ ನೋಡಿರಿ. ನನಗದು ಸ್ಯಾರಿ ಹಾಕ್ಕೊಂಡಾಗ ಒಟ್ಟು ಅಂದರೆ ಈ ಥರ ಕೆಲಸ ಮಾಡಲಿಕ್ಕೆ ನಂಗೆ ಭಾಳ ಅನ್ಕಂಫರ್ಟಬಲ್ ಆಗ್ತೈತದ. ಸೊ ಇವಾಗ ನೋಡಿ ನಾನು ಬ್ಲೌಸ್ ಪೀಸು, ಬಾಳೆಹಣ್ಣು ಅದೇನೇ ನಾನು ಜೋಡಿಸಿಟ್ಟಿದ್ದೀನೋ ಅದನ್ನೆಲ್ಲ ಅವ್ರಿಗೆ ಇವಾಗ ಕೊಟ್ಟೆ. ಆ್ಯಂಡ್ ಸೊ ಈ ರೀತಿ ನೋಡಿರಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಉಡಿ ತುಂಬೋದು, ಮುತ್ತೈದೆತನಕ್ಕೆ ಹೇಳೋದಂತ ಏನಂತಾರಲ್ಲ ಈ ರೀತಿ ಮಾಡ್ತಾರೆ ನೋಡಿ. ಆ್ಯಂಡ್ ಇವಾಗ ನೋಡಿರಿ ಆರತಿ ಬೆಳಗ್ತಾ ಇದ್ದೀನಿ, ಫೈನಲ್ ಪ್ರೊಸೀಜರ್ ಇದೆ ಉಡಿ ತುಂಬೋದು. ಸೊ ಆರತಿ ಮಾಡಿ ಅವ್ರಿಗೆ ಸ್ವಲ್ಪ ನಾವು ಅಕ್ಷತೆ ಕಾಳನ್ನು ಕೊಟ್ಟು ಅವರಿಂದ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳುವಂಥ ಸಮಯ ನೋಡಿರಿ ಈಗ. ಸೊ ಹೀಗಿರುತ್ತೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮುತ್ತೈದೆತನ ಮಾಡೋದಂತ. ಒಂದು ನಾನು ಇಬ್ರಿಗೆ ಮಾತ್ರ ಮಾಡಿರೋದು. ನನಗೆ ಭಾಳ ಖುಷಿ ಒಂದು ಐದು ಜನರಿಗೆ ಮಾಡಬೇಕು ಅಂತ. ಬಟ್ ಏನು ಮಾಡೋದು ಸಮಯ ಆ್ಯಂಡ್ ಇರಲಿ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಎಸ್ ಒಂದು ಎರಡು ಮೂರು ವರ್ಷ ಆಯಿತು ನಾನು ಇಬ್ಬಿಬ್ಬರಿಗೆ ಮಾಡ್ಕೋತ ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ಅವ್ರ ಕಡೆಯಿಂದ ಅಕ್ಷತೆ ಕಾಳನ್ನು ತಗೊಂಡು ಆಶೀರ್ವಾದ ತಗೊಳ್ಳುವಂಥ ಒಂದು ಸಮಯ. ಇಲ್ಲಿ ನೋಡಿ ಅವ್ರು ಬಂದಂಥ ಒಂದು ಏನು ಮುತ್ತೈದೆಯರು ಲಕ್ಷ್ಮೀ ಸ್ವರೂಪರಾಗಿರ್ತಾರೆ. ನಾವು ಯಾರೂ ನೋಡೋದಿಲ್ಲ, ಅಕ್ಕ ನೋಡಲ್ಲ, ತಂಗಿ ನೋಡಲ್ಲ. ಇಲ್ಲಿ ಅವ್ರು ಬಂದವರು ಲಕ್ಷ್ಮೀ ಸ್ವರೂಪರಷ್ಟೇ. ಸೊ ಹಾಗಾಗಿ ಲಕ್ಷ್ಮಿ ಅಂತ ತಿಳ್ಕೊಂಡು ನಾವು ಅವ್ರಿಗೆ ಕಾಲು ಬೀಳುವಂಥದ್ದು. ಇಲ್ಲಿ ಇನ್ನು ಅವ್ರಿಗೆ ಊಟಕ್ಕೆ ಕೊಡ್ತಾ ಇದ್ದೀನಿ ನೋಡಿ, ಹೋಳಿಗೆ, ಒಬ್ಬಟ್ಟು, ಸೊ ಈ ಥರದ್ದು ಅಡುಗೆ ಏನೈತೆ ಅದೆಲ್ಲ ಮಾಡಿದ್ದೀನಿ. ಅವರು ಊಟ ಮಾಡಿಕೊಂಡ್ರು. ಇನ್ನೂ ಕ್ಲಿಪ್ಸ್ ತಗೋಬೇಕು ಅನ್ಕೊ
ನಿಮ್ಮ ಮನೆ ಲಕ್ಷ್ಮಿ
ಸೊ ಅದನ್ನು ಲಿಮಿಟ್ ಕ್ರಾಸ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಅವರು ಕೆಲವೊಂದಿಷ್ಟು ಪರ್ಮಿಷನ್ ತೊಗೊಂಡು ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೊಗೊಂಡು, because ಅವರು ನರ್ವಸ್ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಕ್ಲಿಪ್ ಹಿಂದೆ ಮುಂದಾಗಿದ್ವು. ಆ್ಯಂಡ್ ನನ್ನ ಹಸ್ಬೆಂಡ್ ಹೇಳಿದ್ದೆ ನಾನು, ಸ್ವಲ್ಪ ಅವ್ರು ವೀಡಿಯೋ ಮಾಡೋದ್ರಲ್ಲಿ ಚೂರು ಕ್ಯಾಮ್ರಾನ ಕರೆಕ್ಟಾಗಿ ಹಿಡ್ದಿಲ್ಲ.
ಇವಾಗ ಸಂಜೆ ದೀಪ ಎಲ್ಲ ಹಚ್ಚೋದಾಯಿತು. ಸೊ ಇವತ್ತು ಈ ಥರ ಇತ್ತು ನಮ್ಮ ಒಂದು ಲಕ್ಷ್ಮೀ ಪೂಜೆ. ವರಮಹಾಲಕ್ಷ್ಮಿ ಅಂತ ಕರೀತೀವಿ, ಬಟ್ ವರಮಹಾಲಕ್ಷ್ಮಿ ಕೂರಿಸೋ ಪದ್ಧತಿ ಇಲ್ಲ. ನಾರ್ಮಲ್ ಲಕ್ಷ್ಮೀ ಪೂಜೆ ಹೇಗೆ ಮಾಡ್ತೀವೋ ಸೊ ಅದೇ ರೀತಿ ಮಾಡೋದು. ಬಟ್ ನಾನು ಈ ಸರ್ತಿ ಈ ಒಂದು ಮಹಾಲಕ್ಷ್ಮಿ ಪೂಜೆಗೇ ಮುತ್ತೈದೆಯರಿಗೆ ಕರೆಸಿ ಉಡಿ ತುಂಬಿಸಿರುವಂಥದ್ದು. ಇಲ್ಲಾಂದರೆ ಲಾಸ್ಟ್ ಶುಕ್ರವಾರ ಏನಿರುತ್ತಲ್ಲ ಆವಾಗ ಮುತ್ತೈದೆಯರನ್ನ ಕರೆಸಿ ಊಟ ಮಾಡಿಸಿ ಅವ್ರಿಗೆ ತಾಂಬೂಲ ಕೊಡುವಂಥ ಒಂದು ಪದ್ಧತಿ ಇರುತ್ತೆ. ಸೊ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಏನಕ್ಕೆ ಇಷ್ಟು ಬೇಗ ಮಾಡಿದೆ ಅಂತ. ಸೊ ಹಾಗಾಗಿ ಇದಾಗಿತ್ತು ಇವತ್ತಿನ ಒಂದು ಮ ನಮ್ಮ ಲಕ್ಷ್ಮೀ ಪೂಜೆ, ನಮ್ಮ ಒಂದು ವರಮಹಾಲಕ್ಷ್ಮಿ ಪೂಜೆ ಅಂತಲೇ ಹೇಳ್ಬೋದು. ಆಟ ಆಡ್ತಾ ಇದ್ದಾನೆ ನಾನು, ಸೊ ಸರ್ವ್ ಮಾಡ್ತಾ ಇದ್ದಾನೆ. ಸೊ ಎಸ್, I hope ನಿಮಗೆ ಈ ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ದಯವಿಟ್ಟು ಲೈಕ್ ಮಾಡಿರಿ ವಿಡಿಯೋನ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ರು ಎಲ್ಲ ವೀಡಿಯೋಸ್ಗಳನ್ನ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಎಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ತುಂಬ ಟಯರ್ಡ್ ಆಗಿದೆ ಇವತ್ತು. ಆ್ಯಕ್ಚುಲಿ ಬೆಳಗ್ಗೆ ಮೂರು ಗಂಟೆಗೆ ಎದ್ದಿದ್ದೀನಿ. ವೈಭವ್, ಇವತ್ತು ಬೆಳಗ್ಗೆ ಮೂರು ಗಂಟೆಗೆ ಎದ್ದಿರೋದು. ಸೊ ಪೂಜೆ ಅಂದ ತಕ್ಷಣ ಗೊತ್ತಿಲ್ಲ ಪ್ರಿಪ್ರೇಷನ್, ಎಷ್ಟು ಪ್ರಿಪ್ರೇಷನ್ ಮುಂಚೆನೂ ಮಾಡಿಕೊಂಡ್ರು ಕೂಡ ಏನಾದರೂ ಒಂದು ಮಿಸ್ಟೇಕ್ ಆಗೇ ಇರುತ್ತೆ. ಸೊ ಎಸ್, ಹಾಗಾಗಿ ಸ್ವಲ್ಪ ನಿದ್ದೆ ಬರ್ತಿದೆ, ಟಯರ್ಡ್ ಆಗಿದೆ ಸ್ವಲ್ಪ ನನಗೆ ಇವತ್ತು. ಸೊ ಹಾಗಾಗಿ ಎಂತ ಇನ್ಸ್ಟಾಗ್ರಾಮಲ್ಲಿ ತುಂಬ ಲಕ್ಷ್ಮೀ ಮಹಾಲಕ್ಷ್ಮಿ ಅನ್ನೋ ಒಂದು ಸಾಂಗಿಗೆ ನಾನು ರೀಲ್ಸ್ ಮಾಡಿದ್ದೀನಿ. ಸೊ ದಯವಿಟ್ಟು ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಲಾಗಿನ್ ಆಗಿ ಆ್ಯಂಡ್ ಅಲ್ಲಿ ಕೂಡ ನನ್ನ ರೀಲ್ಸ್ನ ನೋಡಿ ಫಾಲೋ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ ರೀಲ್ಸ್, ಅಲ್ಲಿ ಕೂಡ ಹೋಗಿ. ಸೊ ಇವತ್ತು ಸ್ಯಾರಿ ವೇರ್ ಮಾಡಿದ್ದೆ. ಫುಲ್ ವಿಡಿಯೋ ಮಾಡಬೇಕಂತಂದರೆ ಅದು ಟೈಮ್ ಸಾಗಲೇ ಇಲ್ಲ, because ಗೊತ್ತಲ್ವಾ ಮನೇಲಿ ಕೆಲಸ ಇದ್ದಾಗ ಈ ಥರದ ಲಾಗ್ಸ್ ಮಾಡಲಿಕ್ಕೆ ಅವಕಾಶನೇ ಆಗೋದಿಲ್ಲ. ತುಂಬ ಜನ ಮನೇಲಿದ್ದಾಗ ಆಗುತ್ತೆ, ಬಟ್ ಈ ಥರ ಒಬ್ಬೊಬ್ಬರು ಇಬ್ಬಿಬ್ಬರು ಇರೋದ್ರಿಂದ, ಅಂದರೆ ಹಬ್ಬಿ ಇದ್ದರು ಬಟ್ ಅಷ್ಟು ಅವ್ರಿಗೆ ಕಂಫರ್ಟ್ ಆಗಲಿಲ್ಲ ವಿಡಿಯೋ ಮಾಡಲಿಕ್ಕೆ. ಸೊ ಹಾಗಾಗಿ ಅಂದರೆ ಜನ ಇದ್ರಲ್ವ, ಅಂದರೆ ಮುತ್ತೈದೆಯರಿಗೆಲ್ಲ ಕರೆಸಿದ್ವಲ್ಲ, ಸೊ ಹಾಗಾಗಿ ಅವು ಅವರು ಎಲ್ಲ ಇರೋದ್ರಿಂದ ಅಷ್ಟು ಕಂಫರ್ಟಾಗಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಆದರೂ ಎಷ್ಟು ಕ್ಯಾಪ್ಚರ್ ಮಾಡಬೇಕು ಅಷ್ಟು ಮಾಡಿದ್ದೀನಿ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಾನು ಇನ್ನೂ ಸ್ವಲ್ಪ ತುಂಬ ಥಿಂಕ್ ಮಾಡಿದ್ದೆ ಈ ಥರದ್ದೆಲ್ಲ ತೋರಿಸ್ಬೇಕು ಅಂಥೇಳಿ, ಬಟ್ ಟೈಮೇ ಸಾಗಲಿಲ್ಲ. ಆ್ಯಂಡ್ ಆ ಒಂದು ರಭಸದಲ್ಲಿ ನನಗೆ ವಿಡಿಯೋ ಮಾಡೋ ತಲೆಯಲ್ಲಿ ಸಹ ಇಲ್ಲ. ಸೊ ಆ ಥರ ಪೂಜೆ
ದಲ್ಲಿ ಮಗ್ನಳಾಗಿದ್ದೆ ಅಂತ ಹೇಳ್ಬೋದು. ಸೊ ಎಲ್ಲರೂ ಹಾಗೆ ಕೆಲಸ ಇದ್ದ ತಕ್ಷಣ ಯಾವುದೂ ನೆನಪಿಗೆ ಬರೋದು, ಅದರಲ್ಲಿ ಪೂಜೆ ಈ ಥರ ಸ್ಪೆಷಲ್ ಪೂಜೆದೆಲ್ಲ ಇದ್ದಾಗ ಏನೇನೋ ನೆನಪಿಗೆ ಬರೋದಿಲ್ಲ. ಸೊ ಎಸ್ ಗೈಸ್, ಇದಾಗಿತ್ತು ನಮ್ಮ ಮನೆ ಇವತ್ತಿನ ಒಂದು ವರಮಹಾಲಕ್ಷ್ಮಿ ಹಬ್ಬ. I hope ನಮ್ಮ ಲಕ್ಷ್ಮಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಿಮ್ಮ ಮುಂದೆ ಬರುವಂಥ ಒಂದು ಸೂಪರ್ ಡೂಪರ್ ಲಾಗಲ್ಲಿ. I hope ನಿಮಗೆ ಆ ಲಾಗ್ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಪ್ಲೀಸ್ ವೇಟ್, ಏನು ಆ ಲಾಗ್ ಅಂತ ನಮಗೆ ನಾಳೆ ನಿಮಗೆ ಸ್ವಲ್ಪ ನನ್ನ ಚಾನಲಲ್ಲಿ ಹಿಂಟ್ ಕೊಡ್ತೇನೆ. I hope ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮೆಚೋರ್ಡ್ ಯಾರು ಇರ್ತೀರೋ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ಯಾವ ಥರ ಲಾಗ್ ನೆಕ್ಸ್ಟ್ ಬರಲಿದೆ ಅಂತ. So yes, take care, bye.